ಈ ವರ್ಷ ಕನ್ನಡದ ಯಾವುದೇ ದೊಡ್ಡ ಸಿನಿಮಾ ಇನ್ನೂ ಥಿಯೇಟರ್ಗೆ ಬಂದಿಲ್ಲ. ಯುಐ, ಮಾರ್ಟಿನ್, ಭೀಮಾ ಹೀಗೆ ದೊಡ್ಡ ಸಿನಿಮಾಗಳ ಪ್ರೀ ಪ್ರೊಡಕ್ಷನ್ ವರ್ಕ್ ನಡೀತಿದೆ. ಎಲೆಕ್ಷನ್, ಐಪಿಎಲ್ ಬಳಿಕ ಚಿತ್ರಗಳನ್ನು ರಿಲೀಸ್ ಮಾಡಲು ಪ್ಲಾನ್ ಮಾಡಲಾಗುತ್ತಿದೆ. ಆದರೆ ಯಾವ ಸಿನಿಮಾ ಯಾವಾಗ ರಿಲೀಸ್ ಎನ್ನುವುದು ಮಾತ್ರ ಗೊತ್ತಾಗುತ್ತಿಲ್ಲ. ಸ್ಯಾಂಡಲ್ವುಡ್ನಲ್ಲಿ ಇರುವುದು ಬೆರಳೆಣಿಕೆಯಷ್ಟು ಸ್ಟಾರ್ ನಟರು ಮಾತ್ರ. ಎಲ್ಲರೂ ವರ್ಷಕ್ಕೆ ಒಂದು ಸಿನಿಮಾ ಮಾಡಲು ಹಿಂದು ಮುಂದು ನೋಡುತ್ತಿದ್ದಾರೆ. ಅಂತೂ ಇಂತೂ ಸಿನಿಮಾ ಮಾಡಿದರೂ ಸರಿಯಾದ ರೀತಿಯಲ್ಲಿ ಪ್ರಮೋಷನ್ ಮಾಡಿ ರಿಲೀಸ್ ಮಾಡುತ್ತಿಲ್ಲ. ಅದೇ ಕಾರಣಕ್ಕೆ ಪರಭಾಷಾ ಸಿನಿಮಾಗಳು ಇಲ್ಲಿ ಜೋರಾಗಿ ಸದ್ದು ಮಾಡುತ್ತಿವೆ. ಈಗಾಗಲೇ ತೆಲುಗು, ತಮಿಳಿನದ ದೊಡ್ಡ ದೊಡ್ಡ ಸಿನಿಮಾಗಳ ರಿಲೀಸ್ ಡೇಟ್ ಘೋಷಣೆಯಾಗಿದೆ. ಕಲ್ಕಿ, ಪುಷ್ಪ 2, ದೇವರ, ಇಂಡಿಯನ್ ವ್ಯವಕಲನ 2, ಕಂಗುವ ಸಿನಿಮಾಗಳ ರಿಲೀಸ್ ಡೇಟ್ ಅನೌನ್ಸ್ ಆಗಿದೆ. ಗೇಮ್ ಚೇಂಜರ್ ಹಾಗೂ ತಂಗಾಲನ್ ಚಿತ್ರತಂಡಗಳು ಒಳ್ಳೆ ವೀಕೆಂಡ್ ಹುಡುಕಾಟದಲ್ಲಿವೆ. ಆದರೆ ಕನ್ನಡ ಸಿನಿಮಾಗಳ ರಿಲೀಸ್ ಡೇಟ್ ಮಾತ್ರ ಇನ್ನೂ ಘೋಷಣೆ ಆಗಲಿಲ್ಲ. ಭೈರತಿ ರಣಗಲ್ ಬಿಟ್ಟು ಈ ವರ್ಷ ಯಾವ ಕನ್ನಡ ಸಿನಿಮಾ ಯಾವಾಗ ರಿಲೀಸ್ ಎನ್ನುವ ಬಗ್ಗೆ ಖಚಿತ ಮಾಹಿತಿ ಇಲ್ಲ. ಎಲೆಕ್ಷನ್, ಐಪಿಎಲ್ ಮುಗಿದ ಬೆನ್ನಲ್ಲಿ ಒಟ್ಟೊಟ್ಟಿಗೆ ರಿಲೀಸ್ ಮಾಡೋಕೆ ಮುಂದಾದರೂ ಅಚ್ಚರಿ ಪಡಬೇಕಿಲ್ಲ. ಮುಂದೆ ಪರಭಾಷೆಯ ದೊಡ್ಡ ಸಿನಿಮಾಗಳ ಎದುರು ಸಿನಿಮಾ ರಿಲೀಸ್ ಮಾಡಲು ಭಯಪಡುವಂತಾಗುತ್ತದೆ. ಹಾಗಾಗಿ ಈಗಲೇ ರಿಲೀಸ್ ಡೇಟ್ ಅನೌನ್ಸ್ ಮಾಡಬೇಕಾಗಿದೆ. ಇನ್ನು ಕಾಯುತ್ತಾ ಕೂರುವುದರಲ್ಲಿ ಅರ್ಥವಿಲ್ಲ. ಕೊನೆ ಪಕ್ಷ ಮಾರ್ಟಿನ್, ಯುಐ, ಭೀಮಾ, bagheera ಸಿನಿಮಾಗಳು ಬಿಡುಗಡೆಗೆ ಸಜ್ಜಾಗಿವೆ. ಈ ಮೂರು ಸಿನಿಮಾಗಳ ರಿಲೀಸ್ ಡೇಟ್ ಘೋಷಣೆ ಮಾಡಲು ಅಡ್ಡಿಯಿಲ್ಲ. ಸುದೀಪ್ ನಟನೆಯ ಮ್ಯಾಕ್ಸ್ ಚಿತ್ರದ ಚಿತ್ರೀಕರಣ ಕೊನೆ ಹಂತ ತಲುಪಿದೆ. ಹಾಗಾಗಿ ಆ ಸಿನಿಮಾ ರಿಲೀಸ್ ಡೇಟ್ ಅನೌನ್ಸ್ ಮಾಡಲು ಅಡ್ಡಿಯಿಲ್ಲ. ಆದರೆ ಯಾಕೋ ಯಾರೊಬ್ಬರೂ ಈ ಬಗ್ಗೆ ಯೋಚಿಸಿದಂತೆ ಕಾಣುತ್ತಿಲ್ಲ ಎಂದು ಕೆಲವರು ಕಾಮೆಂಟ್ ಮಾಡುತ್ತಿದ್ದಾರೆ. ಎಲ್ಲ ಅಂದುಕೊಂಡಂತೆ ಆಗಿದ್ದರೆ ಉಪೇಂದ್ರ ನಿರ್ದೇಶಿಸಿ ನಟಿಸಿರುವ ಯುಐ ಹಾಗೂ ದುನಿಯಾ ವಿಜಯ್ ಭೀಮಾ ಸಿನಿಮಾಗಳು ಕಳೆದ ವರ್ಷವೇ ಬರಬೇಕಿತ್ತು. ಸಲಗ ಬಳಿಕ ಭೀಮಾ ಚಿತ್ರಕ್ಕೆ ವಿಜಯ್ ಆಕ್ಷನ್ ಕಟ್ ಸಹ ಹೇಳಿದ್ದಾರೆ. ಆದರೆ ಕಾರಣಾಂತರಗಳಿಂದ ತಡವಾಗಿತ್ತು. ಆದರೆ ಇನ್ನೂ ಕೂಡ ಎರಡು ಸಿನಿಮಾಗಳ ರಿಲೀಸ್ ಯಾವಾಗ ಎನ್ನುವ ಬಗ್ಗೆ ಖಚಿತ ಮಾಹಿತಿ ಇಲ್ಲ. ಧ್ರುವ ಸರ್ಜಾ ಮಾರ್ಟಿನ್ ಸಿನಿಮಾ ಬಹಳ ತಡವಾಗುತ್ತಿದೆ. ಬರೋಬ್ಬರಿ 240 ದಿನಗಳ ಕಾಲ ಸಿನಿಮಾ ಚಿತ್ರೀಕರಣ ನಡೆದಿದೆ. ಹಾಗಾಗಿ ಬಜೆಟ್ ಕೂಡ ಡಬಲ್ ಆಗಿದೆ. ಮತ್ತೊಂದು ಕಡೆ ಧ್ರುವ ನಟನೆಯ ಕೆಡಿ ಸಿನಿಮಾ ಚಿತ್ರೀಕರಣ ಕೂಡ ಬಹುತೇಕ ಮುಕ್ತಾಯವಾಗಿದೆ. ದರ್ಶನ್ ನಟನೆಯ ಡೆವಿಲ್ ಸಿನಿಮಾ ಈ ವರ್ಷ ತೆರೆಗೆ ಬರುವುದು ಅನುಮಾನ ಎನ್ನುವಂತಾಗಿದೆ. ದರ್ಶನ್ ಕಳೆದ ವರ್ಷದ ಕೊನೆಗೆ ಕಾಟೇರ ರೀತಿಯ ಹಿಟ್ ಸಿನಿಮಾ ಕೊಟ್ಟಿದ್ದರು. ಈ ವರ್ಷ ಅಕ್ಟೋಬರ್ ವೇಳೆಗೆ ಡೆವಿಲ್ ಸಿನಿಮಾ ರಿಲೀಸ್ ಮಾಡಲು ಪ್ರಯತ್ನಿಸುತ್ತಿರುವುದಾಗಿ ಘೋಷಿಸಿದ್ದರು. ಆದರೆ ಚಿತ್ರೀಕರಣದ ವೇಳೆ ಗಾಯಗೊಂಡು ಸಿನಿಮಾ ತಡವಾಗುತ್ತಿದೆ. ಎಡಗೈಗೆ ಸರ್ಜರಿ ಸಹ ಆಗಿದ್ದು ದರ್ಶನ್ ವಿಶ್ರಾಂತಿ ಪಡೆಯುತ್ತಿದ್ದಾರೆ. ಆದಷ್ಟು ಬೇಗ ಮತ್ತೆ ಚಿತ್ರೀಕರಣದಲ್ಲಿ ಭಾಗಿ ಆಗಲು ಮುಂದಾಗಿದ್ದಾರೆ.
ಓಟಿಟಿನೋ ಪ್ಯಾನ್ ಇಂಡಿಯಾ ಹುಚ್ಚೋ ಗೊತ್ತಿಲ್ಲ, ಕನ್ನಡ ಚಿತ್ರರಂಗ ಮಾತ್ರ ಸೊರಗುವಂತಾಗಿದೆ. ಚಿತ್ರಮಂದಿರಗಳ ಪ್ರೇಕ್ಷಕರ ಬರ ಎದುರಿಸುತ್ತಿವೆ. ಕೆಲವೆಡೆ ಪರಭಾಷಾ ಸಿನಿಮಾಗಳ ಹಾವಳಿ ಜೋರಾಗಿದೆ. ಸರಿಯಾದ ಆದಾಯ ಇಲ್ಲದೆ ಥಿಯೇಟರ್ಗಳನ್ನು ಮುಚ್ಚುವಂತಹ ಪರಿಸ್ಥಿತಿ ನಿರ್ಮಾಣವಾಗುತ್ತಿದೆ. ಪ್ರತಿ ವರ್ಷವೂ ಚಿತ್ರರಂಗದಲ್ಲಿ ಲಾಭಕ್ಕಿಂತ ನಷ್ಟವೇ ಹೆಚ್ಚು. ಆದರೂ ನೂರಾರು ಸಿನಿಮಾಗಳು ಬಿಡುಗಡೆ ಆಗುತ್ತಲೇ ಇವೆ. ಹೊಸಬರು ಸಿನಿಮಾ ಕನಸು ಹೊತ್ತು ಚಿತ್ರರಂಗಕ್ಕೆ ಬರುತ್ತಲೇ ಇದ್ದಾರೆ. 200ಕ್ಕೂ ಹೆಚ್ಚು ಸಿನಿಮಾಗಳು ತೆರೆಗಪ್ಪಳಿಸಿದರೂ ಬೆರಳೆಣಿಕೆಯಷ್ಟು ಸಿನಿಮಾಗಳು ಗೆಲ್ಲುತ್ತಿವೆ. ಕೆಲ ಸಿನಿಮಾಗಳು ನಷ್ಟ ಅನುಭವಿಸದೆ ಬಚಾವಾಗುತ್ತಿವೆ. ಇನ್ನುಳಿದ ಬಹುತೇಕ ಸಿನಿಮಾಗಳ ಸೋತು ಸುಣ್ಣವಾಗುತ್ತಿವೆ. ಆಗಾಗ್ಗೆ ದೊಡ್ಡ ಸಿನಿಮಾಗಳು ಬರದೆ ಪ್ರೇಕ್ಷಕರು ಚಿತ್ರಮಂದಿರಕ್ಕೆ ಬರಲ್ಲ. ಪ್ಯಾನ್ ಇಂಡಿಯಾ ಹಿಂದೆ ಬಿದ್ದವರು ವರ್ಷಕ್ಕೊಂದು ಅಥವಾ 2 ವರ್ಷಕ್ಕೆ ಒಂದು ಸಿನಿಮಾ ಮಾಡುತ್ತಿದ್ದಾರೆ. ಮೊದಲೇ ಕನ್ನಡ ಚಿತ್ರರಂಗದಲ್ಲಿರುವ ಸ್ಟಾರ್ ನಟರ ಸಂಖ್ಯೆ ಕಡಿಮೆ. ಮೊದಲ ದರ್ಜೆಯ ನಟರನ್ನು ಬಿಟ್ಟರೆ ಎರಡನೇ ದರ್ಜೆ ನಟರ ಅಭಾವ ಇದೆ. ಹಾಗಾಗಿ ಪ್ರೇಕ್ಷಕರನ್ನು ಸೆಳೆಯುವಂತಹ ಸಿನಿಮಾಗಳ ಸಂಖ್ಯೆ ದಿನೇ ದಿನೇ ಕಮ್ಮಿಯಾಗುತ್ತಿದೆ. ಕೆಲ ಸ್ವಯಂಕೃತ ಅಪರಾಧಗಳಿಂದ ಕನ್ನಡ ಸಿನಿಮಾಗಳ ಓಟಿಟಿ, ಸ್ಯಾಟಲೈಟ್ ರೈಟ್ಸ್ಗೂ ಬೇಡಿಕೆ ಇಲ್ಲದಂತಾಗಿದೆ. ಇದೆಲ್ಲದರ ಪರಿಣಾಮ ದೊಡ್ಡ ನಿರ್ಮಾಪಕರು ಸಿನಿಮಾ ನಿರ್ಮಾಣಕ್ಕೆ ಹಿಂದೇಟು ಹಾಕುತ್ತಿದ್ದಾರೆ. ಇಂದಿಗೂ ಹೊಸ ಹೊಸ ನಿರ್ಮಾಪಕರೇ ಬಂಡವಾಳ ಹೂಡುತ್ತಿದ್ದಾರೆ. ಒಂದು ಎರಡು ಚಿತ್ರಕ್ಕೆ ಅವರು ಸುಸ್ತಾಗಿ ಬಿಡುತ್ತಾರೆ. ಸದ್ಯ ಐಪಿಎಲ್ ಎಲೆಕ್ಷನ್ ಭರಾಟೆ ಕಾರಣ ಎಲ್ಲ ಭಾಷೆಗಳಲ್ಲಿ ಕೂಡ ಸಿನಿಮಾ ಬಿಡುಗಡೆ ನಿಂತು ಹೋಗಿದೆ. ಉಪೇಂದ್ರ ನಿರ್ದೇಶಿಸಿ ನಟಿಸಿರುವ ಯುಐ, ಧ್ರುವ ಸರ್ಜಾ ನಟನೆಯ ಮಾರ್ಟಿನ್, ಸುದೀಪ್ ಮ್ಯಾಕ್ಸ್ ಹಾಗೂ ದುನಿಯಾ ವಿಜಯ್ ಭೀಮಾ ಸಿನಿಮಾ ತೆರೆ ಕಂಡರೆ ಮತ್ತೆ ದೊಡ್ಡ ಸಿನಿಮಾಗಳಿಗಾಗಿ ತಿಂಗಳುಗಟ್ಟಲೆ ಕಾಯಬೇಕಿದೆ. ಯಶ್, ಸುದೀಪ್ ಸಿನಿಮಾಗಳು ಬಿಡುಗಡೆಯಾಗಿ 2 ವರ್ಷವೇ ಕಳೆದಿದೆ. ಮ್ಯಾಕ್ಸ್ ಸಿನಿಮಾ ಯಾವಾಗ ತೆರೆಗೆ ಬರುತ್ತದೆ ಎನ್ನುವುದು ಗೊತ್ತಿಲ್ಲ. ಟಾಕ್ಸಿಕ್ ಬಿಡುಗಡೆಗೆ ಇನ್ನೂ ವರ್ಷ ಕಾಯಬೇಕಿದೆ. ಕನ್ನಡ ಚಿತ್ರಗಳ ಹಿನ್ನಡೆಗೆ ಕಾರಣ ಏನು? ಒಳ್ಳೆ ಸಿನಿಮಾಗಳು ನಿಯಮಿತವಾಗಿ ಯಾಕೆ ನಿರ್ಮಾಣವಾಗುತ್ತಿಲ್ಲ ಎನ್ನುವ ಪ್ರಶ್ನೆಗಳು ಉದ್ಭವವಾಗುವುದು ಸಹಜ. ಕನ್ನಡ ಪ್ರೇಕ್ಷಕರು ಚಿತ್ರಮಂದಿರಕ್ಕೆ ಬರುತ್ತಿಲ್ಲ ಎನ್ನುವ ಕುಂಟು ನೆಪ ಹೇಳುತ್ತಾ ಕೂರುವುದು ಸರಿಯಲ್ಲ. ತಪ್ಪಾಗುತ್ತಿರುವುದು ಎಲ್ಲಿ? ಅದನ್ನು ಸರಿಪಡಿಸುವವರು ಯಾರು? ಈ ಜವಾಬ್ದಾರಿ ಹೊರುವವರು ಯಾರು ಎನ್ನುವ ಚರ್ಚೆ ಕೂಡ ಬರುತ್ತದೆ. ಸ್ಟಾರ್ ನಟರ ಸಂಭಾವನೆ, ಬೇಡಿಕೆಗಳು, ಪ್ರೊಡಕ್ಷನ್ ಕಾಸ್ಟ್ ಹೆಚ್ಚಾಗಿರುವುದು, ದಿಕ್ಕು ತಪ್ಪಿಸುವ ನಿರ್ದೇಶಕರೇ ಈ ಸಮಸ್ಯೆಗಳಿಗೆ ಮೂಲ ಕಾರಣ ಎಂದು ಹೆಸರು ಹೇಳಲು ಇಚ್ಛಿಸದ ನಿರ್ಮಾಪಕರೊಬ್ಬರು ಫಿಲ್ಮಿಬೀಟ್ಗೆ ಪ್ರತಿಕ್ರಿಯಿಸಿದ್ದಾರೆ. ಸ್ಟಾರ್ ನಟರು ಅಟ್ಟಕ್ಕೆ ಏರಿ ಕೂತಿದ್ದಾರೆ. ಅವರಿಗೆ ಅಷ್ಟು ಸಂಭಾವನೆ ಕೊಟ್ಟು ಸಿನಿಮಾ ಮಾಡುವುದು ಕಷ್ಟ. ಯಾರು ತಾವು ಕೇಳಿದ್ದಷ್ಟು ಸಂಭಾವನೆ ಕೊಡುತ್ತಾರೋ ಅವರಿಗೆ ಕಾಲ್ಶೀಟ್ ಕೊಡುತ್ತಾರೆ. ಹಿಂದೆ ಹೀಗೆ ಇರಲಿಲ್ಲ ಎನ್ನುತ್ತಾರೆ. ಶಂಕರ್ ನಾಗ್ರಂತಹ ನಟರು ಒಳ್ಳೆ ಸಿನಿಮಾ ಮಾಡಬೇಕು ಎನ್ನುತ್ತಿದ್ದರು. ಎಂದಿಗೂ ತಮ್ಮ ಸಂಭಾವನೆಯನ್ನು ದಿಢೀರನೆ ಹೆಚ್ಚಿಸಿಕೊಳ್ಳುತ್ತಿರಲಿಲ್ಲ. ಅಣ್ಣಾವ್ರು ನಿರ್ಮಾಪಕರನ್ನು ದೇವರು ಎನ್ನುತ್ತಿದ್ದರು. ತಮ್ಮ ಸಂಭಾವನೆ ಹೆಚ್ಚಿಸಿಕೊಳ್ಳಲು ಮೀನಾಮೇಷ ಎಣಿಸುತ್ತಿದ್ದರು.
ಈಗ ಪರಿಸ್ಥಿತಿ ಆ ರೀತಿ ಇಲ್ಲ. ತಮ್ಮ ಸ್ಟಾರ್ಡಮ್ಗೆ ತಕ್ಕಂತೆ ಸಂಭಾವನೆ ಕೇಳುತ್ತಾರೆ. ಸರಿ ಕೊಡೋಣ, ಆದರೆ ಸಿನಿಮಾ ಸೋತರೆ ನಮ್ಮ ಗತಿಯೇನು ಎಂದು ಪ್ರಶ್ನಿಸುತ್ತಾರೆ. ನಿರ್ದೇಶಕರಿಂದಲೇ ಸಾಕಷ್ಟು ಬಾರಿ ನಿರ್ಮಾಪಕರು ಸಂಕಷ್ಟಕ್ಕೆ ಸಿಲುಕುತ್ತಿದ್ದಾರೆ. ಕತೆ ಹೇಳುವಾಗ ಒಂದು ಬಜೆಟ್ ಇರುತ್ತದೆ. ಹೋಗ್ತಾ ಹೋಗ್ತಾ ಅದು ಹಲವು ಪಟ್ಟು ಜಾಸ್ತಿ ಆಗುತ್ತದೆ. ಒಮ್ಮೆ ಸಿನಿಮಾ ಶುರು ಮಾಡಿದ ಮೇಲೆ ಅರ್ಧಕ್ಕೆ ನಿಲ್ಲಿಸಲು ಸಾಧ್ಯವಿಲ್ಲ, ಯಾಕಂದರೆ ಅದಾಗಲೇ ಹಾಕಿರುವ ಬಂಡವಾಳ ವ್ಯರ್ಥವಾಗುತ್ತದೆ. ಅದೇ ಕಾರಣಕ್ಕೆ ನಿರ್ಮಾಪಕರು ಎಲ್ಲಾ ಸಹಿಸಿಕೊಂಡು ಹಣ ತಂದು ಹಾಕುತ್ತಾರೆ. ಕನ್ನಡದಲ್ಲೇ ಒಂದು ದೊಡ್ಡ ಸಿನಿಮಾ ಬಜೆಟ್ 2 ಪಟ್ಟು ಹೆಚ್ಚಾಗಿದೆ. ಆ ಸಿನಿಮಾ ಗೆದರೆ ನಿರ್ಮಾಪಕರು ಬಚಾವ್, ಸೋತರೆ ದೇವರೇ ದಿಕ್ಕು ಎನ್ನುತ್ತಾರೆ. ಸ್ಯಾಟಲೈಟ್ OTT rights ದರ ಅರ್ಧಕ್ಕರ್ಧ ಇಳಿದುಬಿಟ್ಟಿದೆ. ಹಾಗಾಗಿ ಆದಾಯದ ಆ ಮೂಲವೂ ಇಲ್ಲದಂತಾಗಿದೆ. ಕೆಲ ಸಿನಿಮಾ ರೈಟ್ಸ್ ಕೊಂಡುಕೊಳ್ಳಲು ಹಿಂದೇಟು ಹಾಕುತ್ತಾರೆ. ಮೊದಲು ಸ್ಟಾರ್ ನಟರು ನಿರ್ಮಾಪಕರ ಬಳಿ ಎಲ್ಲಾ ಚರ್ಚಿಸುತ್ತಿದ್ದರು. ನಾವು ಹೇಳಿದಂತೆ ಕೇಳುತ್ತಿದ್ದರು. ನಟ, ನಿರ್ಮಾಪಕ, ನಿರ್ದೇಶಕರ ಒಟ್ಟಿಗೆ ಕೂತು ಮಾತನಾಡುತ್ತಿದ್ದೆವು. ಆದರೆ ಈ ಬರೀ ಡಿಮ್ಯಾಂಡ್ಗಳನ್ನು ಮಾತ್ರ ಇಡುತ್ತಾರೆ. ಅದನ್ನು ಪೂರೈಸುವುದು ಮಾತ್ರ ನಮ್ಮ ಕೆಲಸ. ನಷ್ಟವಾದರೆ ಕೇಳುವವರಿಲ್ಲ, ಬಜೆಟ್ ಕಮ್ಮಿಯಾಗದ ಹೊರತು ಲಾಭ ಕಷ್ಟ ಎಂದು ಬೇಸರ ವ್ಯಕ್ತಪಡಿಸಿದ್ದಾರೆ. OTT ಕನ್ನಡ ಚಿತ್ರರಂಗ ಸದ್ಯಕ್ಕೆ ಕಡು ಕಷ್ಟದಲ್ಲಿದೆ. ದೊಡ್ಡ ದೊಡ್ಡವರ ಸಿನಿಮಾ ಬಿಡುಗಡೆಯಾಗದ ಹಿನ್ನೆಲೆ ಚಿತ್ರಮಂದಿರದವರ ಸ್ಥಿತಿ ಚಿಂತಾಜನಕವಾಗಿದೆ. ಒಂದೊಂದಾಗಿಯೇ ಚಿತ್ರಮಂದಿರದ ಬಾಗಿಲುಗಳಿಗೆ ಬೀಗ ಬೀಳುತ್ತಿದೆ. ಆದರೆ ಚಿಂತೆ ಇಲ್ಲದವರಿಗೆ ಸಂತೆಯಲ್ಲಿಯೂ ನಿದ್ರೆ ಅನ್ನುವಂತೆ ಕಷ್ಟ ನಷ್ಟಕ್ಕೆ ಜೊತೆಯಾಗಬೇಕಿದ್ದ ಸೂಪರ್ ಸ್ಟಾರ್ಗಳೆಲ್ಲ ಜೊತೆ ಜೊತೆಯಾಗಿಯೇ ಪ್ಯಾನ್ ಇಂಡಿಯಾ ಪ್ರವಾಸ ಮಾಡುತ್ತಿದ್ದಾರೆ. ನ್ಯಾಷನಲ್ ಸ್ಟಾರ್ ಆಗುವ ಕನಸನ್ನ ಕಾಣುತ್ತಿದ್ದಾರೆ. ಈ ಕಾರಣಕ್ಕೆ ವೈನ್ ಹಳೆಯದಾದಷ್ಟು ಅದ್ಭುತ ರುಚಿಯನ್ನ ಕೊಡುತ್ತೆ ಅನ್ನುವ ಮಾತನ್ನ ತಮ್ಮ ಇಷ್ಟಾನುಸಾರ ಬದಲಿಸಿಕೊಂಡಿರುವ ಕನ್ನಡ ಚಿತ್ರರಂಗ ಸದ್ಯಕ್ಕೆ ಗತಕಾಲದಲ್ಲಿ ಕನ್ನಡ ಚಿತ್ರರಂಗದ ವೈಭವ ಹೆಚ್ಚಿಸಿದ್ದ ಕನ್ನಡ ಚಿತ್ರಗಳ ಮೊರೆ ಹೋಗಿದೆ. ಹಳೆಯ ಚಿತ್ರಗಳನ್ನ ಮರು ಬಿಡುಗಡೆ ಮಾಡುವ ಮೂಲಕ ಚೇತರಿಕೆ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ನಿಜ, ಓಲ್ಡ್ is gold. ಆದರೆ ಕನ್ನಡ ಚಿತ್ರರಂಗ ಈ ಬಾರಿ ಹಮ್ಮಿಕೊಂಡಿರುವ ಈ ಕಾರ್ಯಕ್ರಮದ ಫಲಿತಾಂಶ ಅಷ್ಟಕಷ್ಟೇ. ಯಾಕೆಂದರೆ ಕನ್ನಡ ಚಿತ್ರಪ್ರೇಮಿಗಳಿಗೆ ಸದ್ಯಕ್ಕೆ ಬೇಕಿರುವುದು ತಾಜಾ ಮಾಲು. ಆದರೆ ಕನ್ನಡ ಚಿತ್ರರಂಗ ಈ ಬೇಡಿಕೆಗೆ ಅನುಗುಣವಾಗಿ ಚಿತ್ರಗಳನ್ನ ಪೂರೈಕೆ ಮಾಡುತ್ತಿಲ್ಲ. ಬದಲಿಗೆ ಬೇಡಿಕೆ ಇರಲಿ ಇಲ್ಲದಿರಲಿ ಹಳೆಯ ಸರಕನ್ನೇ ತುಂಬಿ ಚಿತ್ರಮಂದಿರಕ್ಕೆ ಕಳಿಸುತ್ತಿದೆ. ಸಹಜವಾಗಿ ಇದರಿಂದ ಕನ್ನಡ ಕಲಾಪ್ರಿಯರ ಸಹನೆಯ ಕಟ್ಟೆ ಒಡೆಯುತ್ತಿದೆ. ಈ ಕಾರಣಕ್ಕೆ ಮೊನ್ನೆ ಪುನೀತ್ ರಾಜ್ಕುಮಾರ್ ಅವರು ಅಭಿನಯಿಸಿದ್ದ ಅಂಜನಿ ಪುತ್ರ ಮತ್ತು ಪವರ್ ಒಂದೇ ದಿನ ಮರು ಬಿಡುಗಡೆಯಾದಾಗ ಅಪ್ಪು ಅಭಿಮಾನಿಗಳು ತಮ್ಮ ಅಸಮಾಧಾನ ಹೊರಹಾಕಿದ್ದರು. ನಿರ್ಮಾಪಕರ ಈ ನಡೆಯ ವಿರುದ್ಧ ಕೆಂಡಕಾರಿದ್ದರು. ಆದರೂ ಕೂಡ ಈ ಮರುಬಿಡುಗಡೆ ಕಾರ್ಯಕ್ರಮ ನಿಲ್ಲುವ ಲಕ್ಷಣ ಸದ್ಯಕ್ಕೆ ಕಾಣ್ತಿಲ್ಲ. ಇದಕ್ಕೆ ಪೂರಕವಾಗಿ ಈ ವಾರ ಉಪೇಂದ್ರ ಅಭಿನಯದ ಎ ಮತ್ತು ಸಾಹಸ ಸಿಂಹ ಡಾ, ವಿಷ್ಣುವರ್ಧನ್ ಅಭಿನಯದ ಕೃಷ್ಣ ನೀ ಬೇಗನೆ ಬಾರೋ ಸಿನಿಮಾಗಳು ಮರುಬಿಡುಗಡೆಯಾಗುತ್ತಿವೆ.
ಇನ್ನು ಚಿತ್ರ ಯಾವುದೇ ಇರಲಿ, ಬದಲಾದ ಕಾಲಘಟ್ಟದಲ್ಲಿ ಪ್ರಚಾರ ಅತಿ ಮುಖ್ಯ. ಆದರೆ ಕನ್ನಡ ಚಿತ್ರರಂಗದಲ್ಲಿ ಸದ್ಯಕ್ಕೆ ಹಳೆಯ ಚಿತ್ರಗಳನ್ನ ಮರುಬಿಡುಗಡೆ ಮಾಡುವ ಉತ್ಸಾಹವಷ್ಟೇ ಕಾಣ್ತಿದೆ ಹೊರತು ಪ್ರಚಾರ ಕಾಣ್ತಿಲ್ಲ. ಚಿತ್ರ ಮರುಬಿಡುಗಡೆಯಾಗಿದ್ದು ಹೋಗಿದ್ದೂ ಕೂಡ ಗೊತ್ತಾಗುತ್ತಿಲ್ಲ. ಈ ಕಾರಣಕ್ಕೆ ಹಳೆಯ ಚಿತ್ರಗಳನ್ನ ರೀ ರಿಲೀಸ್ ಮಾಡ್ತಿರುವ ಉದ್ದೇಶವಾದರೂ ಏನು ಅನ್ನುವ ಪ್ರಶ್ನೆ ಸದ್ಯಕ್ಕೆ ಅನೇಕರನ್ನ ಕಾಡ್ತಿದೆ. ಸಂಕಷ್ಟದಲ್ಲಿರುವ ಕನ್ನಡ ಚಿತ್ರರಂಗಕ್ಕೆ ಹಳೆ ಚಿತ್ರಗಳ ಮರುಬಿಡುಗಡೆಯೊಂದೇ ಪರಿಹಾರಾನ ಎನ್ನುವ ಪ್ರಶ್ನೆಯೂ ಎದ್ದಿದೆ. ಇದರ ನಡುವೆ ಬಿಡುಗಡೆಯಾಗ್ತಿರುವ ಹೊಸಬರ ಚಿತ್ರಗಳನ್ನು ನೋಡಲು ಪ್ರೇಕ್ಷಕರು ಯಾಕೆ ಹಿಂದೇಟು ಹಾಕ್ತಿದ್ದಾರೆ ಅನ್ನುವ ಪ್ರಶ್ನೆ ಕನ್ನಡ ಚಿತ್ರರಂಗಕ್ಕೆ ಕಾಡ್ತಿದೆ. ಒಟ್ನಲ್ಲಿ ಸದ್ಯಕ್ಕೆ ಕನ್ನಡ ಚಿತ್ರರಂಗದಲ್ಲಿ ರೀ ರಿಲೀಸ್ ಪರ್ವ ಆರಂಭವಾಗಿದೆ. ಒಂದಾದ ಮೇಲೊಂದು ಚಿತ್ರಗಳು ಮರು ಬಿಡುಗಡೆಯಾಗುತ್ತಿವೆ. ಈ ವಾರ ಮರು ಬಿಡುಗಡೆಗೊಳ್ಳಲಿರುವ ಎ ಮತ್ತು ಕೃಷ್ಣ ನೀ ಬೇಗನೆ ಬಾರೋ ಚಿತ್ರಗಳಿಗೆ ಸಿಗುವ ಪ್ರತಿಕ್ರಿಯೆಯ ಮೇಲೆ ಮುಂಬರುವ ದಿನಗಳ ರೀ ರಿಲೀಸ್ ಕಾರ್ಯಕ್ರಮದ ಭವಿಷ್ಯ ನಿಂತಿದೆ. ಇದೇ ಸಮಯದಲ್ಲಿ ಊಟಕ್ಕೆ ಉಪ್ಪಿನಕಾಯಿ ಇರಬೇಕೇ ಹೊರತು ಉಪ್ಪಿನಕಾಯಿಯೇ ಊಟ ಆಗಬಾರದು ಎಂಬ ಅಭಿಪ್ರಾಯ ಕೂಡ ಸಾರ್ವತ್ರಿಕ ವಲಯದಲ್ಲಿ ವ್ಯಕ್ತವಾಗುತ್ತಿದೆ. ಹೊಸ ಚಿತ್ರಗಳನ್ನ ಕನ್ನಡ ಪ್ರೇಕ್ಷಕರು ಸಂಪೂರ್ಣವಾಗಿ ಕಡೆಗಣಿಸುವ ಮುನ್ನ ಸ್ಟಾರ್ ಪಟ್ಟಕ್ಕೇರಿದವರು ತಮ್ಮ ಚಿತ್ರಗಳ ಬಿಡುಗಡೆಯ ದಿನವನ್ನ ಘೋಷಿಸುತ್ತಾರಾ ಅನ್ನುವುದನ್ನ ಈಗ ಕಾದು ನೋಡಬೇಕಿದೆ. ಕನ್ನಡ.